ಹಾಯ್ ಎಲ್ರಿಗೂ, welcome back to my channel Pavithra Kannadathi. ಇವತ್ತು ಬೆಳಗ್ಗೆನೆ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಏನಪ್ಪ ಅಂದರೆ ಖುಷಿ ವಿಷಯ ಇವತ್ತು. ಸೊ ನಂದು ಮಾನಿಟೈಸೇಷನ್ ಆಯಿತು, ಯಾರಿಗೂ ಗೊತ್ತಿರಲಿಲ್ಲ. ಸೊ ನಾನು ಅನೌನ್ಸ್ಮೆಂಟ್ ಮಾಡಿರಲಿಲ್ಲ. ಮಾನಿಟೈಸೇಷನ್ ಆಗಿ ತುಂಬ ದಿನ ಆಯಿತು. ಫೈನಲಿ ಇವತ್ತೇನು ಬಂದಿದೆ ಗೊತ್ತಾ? ನಿಜವಾಗ್ಲೂ ಇದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡ್ತಾ ಇರ್ಬೋದು, ಗೂಗಲ್ ಆ್ಯಡ್ಸೆನ್ಸ್ ಅವರಿಂದ ಪಿನ್ ಬಂದಿದೆ. ಸೊ ನಿಮ್ಗೆ ಉಲ್ಟಾ ಕಾಣ್ತಾ ಇದೆ, ಪರವಾಗಿಲ್ಲ. ಅಪ್ಪ ಮೊನ್ನೆನೇ ತಂದ್ಕೊಟ್ರು. ಸೊ ನಾನು ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ ಇದನ್ನು ಓಪನ್ ಮಾಡೋಕ್ಕಾಗಿರಲಿಲ್ಲ. ಫೈನಲಿ ಕೊನೆಗೂ ಬಂತು. ಯೂಟ್ಯೂಬ್ ಅನ್ನೋದು ಒಂದು ಜರ್ನಿ ತುಂಬಾ ಏನು ಕಷ್ಟದಿಂದ ಬಂದ್ಬಿಟ್ಟೆ. ಯಾಕಪ್ಪ ಅಂದರೆ ಕೆಲವರು ಸಪೋರ್ಟ್ ಮಾಡೋರು ಇದ್ರೂ ಸಹ ನಾನು ಬೆಳೆಯೋದಕ್ಕಾಗಿಲ್ಲ. Because ನಾನು ಒಂದು ಸ್ವಲ್ಪ ವಿಡಿಯೋಸ್ ಹಾಕೋದು ಅದು ಇದೆಲ್ಲ ಸ್ವಲ್ಪ ಏನು ಗ್ಯಾಪ್ ಕೊಟ್ಬಿಟ್ಟಿದ್ದೆ, ಏನೋ ಹಿಂಗೆ ಫ್ಯಾಮಿಲಿ ಟೆನ್ಷನ್ಸು. ಆ್ಯಕ್ಚುಲಿ ನೀವು ನೋಡಿರ್ತೀರ, ಏನಪ್ಪ ಅಂದರೆ ನಾವು ಮನೆ ಖಾಲಿ ಮಾಡಿ ಮಾಡ್ಕೊಂಡು ಬಂದ್ವಿ, ಸ್ವಂತ ಮನೆಯಿಂದ ಬಾಡಿಗೆ ಮನೆಗೆ ಬಂದ್ವಿ. ಸೋ ಮೆನಿ ಏನು ಪ್ರಾಬ್ಲಮ್ಸ್ನ ನಾವು ಫೇಸ್ ಮಾಡಿಬಿಟ್ವಿ. ಇನ್ಮೇಲೆ ಅದ್ರ ಬಗ್ಗೆ ಎಲ್ಲನೂ ಹಂಚ್ಕೊಳ್ತೀನಿ, ಡೈಲಿ ವ್ಲಾಗ್ನ ಮಾಡ್ತಾ ಹೋಗ್ತೀನಿ, ಓಕೆನಾ? ಇವಾಗಂತೂ ನನ್ನ ಸಂತೋಷಕ್ಕೆ ಪಾರವೇ ಇಲ್ಲ. ಯಾರ್ಯಾರು ಏನೇನು ಅಂದ್ಕೊಳ್ತಾ ಇದ್ರಾ ಇವಳ ಕೈಲಿ ಏನೂ ಆಗೋದಿಲ್ಲ ಅಂತ, ಸೊ ಇದೊಂದು ಉದಾಹರಣೆ. ಕಷ್ಟಪಟ್ಟು ಮಾಡಿದ್ರೆ, ಪ್ರಯತ್ನ ಅನ್ನೋದು ಪಟ್ಕೊಂಡೇ ಹೋದರೆ ಸೊ ರಿಸಲ್ಟ್ ಅನ್ನೋದು ಸಿಕ್ಕೇ ಸಿಗುತ್ತೆ ಅನ್ನೋದಕ್ಕೆ ಇದೇ ಉದಾಹರಣೆ. ಅದು ಲೇಟ್ ಆದರೂ ಪರವಾಗಿಲ್ಲ, ನಾನಂತೂ ತುಂಬಾ ಏನು ಖುಷಿ ಪಡ್ತೀನಿ. ಏನೋ ದೇವರ ಆಶೀರ್ವಾದ, ಕೃಷ್ಣನ ದಯೆ ಮತ್ತು ಗುರುಗಳ ಆಶೀರ್ವಾದದಿಂದ ಸೊ ಇವತ್ತು ಸಕ್ಸಸ್ ಆಗಿದೆ. ಇಲ್ಲಿ ನೋಡಿದ್ರಲ್ಲ, ಈ ರೀತಿ ಬರುತ್ತೆ, ಸ್ಪೀಡ್ ಪೋಸ್ಟಲ್ಲಿ ಬರುತ್ತೆ, ಇಲ್ಲಿ ಅಡ್ರೆಸ್ ಸಹ ಬರುತ್ತೆ. ಸೊ ಇದನ್ನು ಓಪನ್ ಮಾಡೋಣ, ಓಕೆನಾ? ಇನಾಗ್ರೇಷನ್ ಮಾಡೋಣ. ಹಾಗೆ ಕೆಲವರು ಕೇಳ್ತಾ ಇದ್ರಿ ಯೂಟ್ಯೂಬ್ ಜರ್ನಿ ಹೇಗಿತ್ತು, ದಯವಿಟ್ಟು ವಿಡಿಯೋ ಮಾಡಿ ಅಂತಂದ್ಬಿಟ್ಟು. ಇನ್ಮೇಲೆ ಹಾಕ್ತೀನಿ, ಯಾಕಂದರೆ ಇದು ಬರೋವರೆಗೂ ಸಹ ನನಗೆ ಏನು ನೆಮ್ಮದಿ ಅನ್ನೋದೇ ಇರಲಿಲ್ಲ. ನನಗೆ ಕಾನ್ಫಿಡೆನ್ಸ್ ಲೆವೆಲ್ಲು ಇವಾಗ ಜಾಸ್ತಿ ಆಗ್ತಾಯಿದೆ, ಇನ್ನು ಯೂಟ್ಯೂಬ್ ಮಾಡಿ ಮಾಡೋಣ ಅಂತಂದ್ಬಿಟ್ಟು. ಸೊ ಇದಕ್ಕೋಸ್ಕರ ನಾನು ತುಂಬಾ ವೆಯ್ಟ್ ಮಾಡಿದೆ. ನಾನು ಏನು ಹೇಳಿದೆ, ಹಾಂ, ಸ್ಪೀಡ್ ಪೋಸ್ಟಲ್ಲಿ ಬರುತ್ತೆ. ಸೊ ಈ ರೀತಿ ನೀವು ಮಾನಿಟೈಸೇಷನ್ಗೆ ಅಪ್ಲೈ ಮಾಡಿದ ನಂತರ ನಿಮಗೆಲ್ಲ ಗೊತ್ತೇ ಇದೆ, ಮಾನಿಟೈಸೇಷನ್ ಮಾಡಿದ ನಂತರ ಅಂದರೆ ಅಲ್ಲಿವರೆಗೂ ಒನ್ ತೌಸಂಡು ಸಬ್ಸ್ಕ್ರೈಬರ್ಸ್ ಆಗಿರಬೇಕು, ಅನಂತರ ಫೋರ್ ತೌಸಂಡ್ ಹವರ್ಸು ಪಬ್ಲಿಕ್ಕಲ್ಲಿ ಸಾರಿ ಪಬ್ಲಿಕ್ ವಾಚ್ ಅವರ್ ಆಗಿರಬೇಕು, ಅಂದರೆ ನಾಲ್ಕು ಸಾವಿರ ಗಂಟೆಗಳ ವೀಕ್ಷಣೆಯನ್ನು ಪಡೆದಿರಬೇಕು. ಅನಂತರ ಇವಾಗ ರೆಡ್ಯೂಸ್ ಮಾಡಿದ್ದಾರೆ ಯೂಟ್ಯೂಬಲ್ಲಿ, ಏನಂದರೆ ಐನೂರು ಜನ ಸಬ್ಸ್ಕ್ರೈಬರ್ಸ್ ಇದ್ದು ಮತ್ತು ಮೂರು ಸಾವಿರ ಹವರ್ಸ್ ಕಂಪ್ಲೀಟ್ ಆದರೆ ನಿಮ್ಮ ಮಾನಿಟೈಸೇಷನ್ ಆಗತ್ತೆ, ಅಪ್ಲೈ ಮಾಡ್ಬೋದು. ಮೆಂಬರ್ಶಿಪ್ ಸಹ ನೀವು ಅಪ್ಲೈ ಮಾಡ್ಬೋದು.
ಆಮೇಲೆ ಏನಪ್ಪ ಅಂದರೆ ಅವರೇ ಇಮೇಲ್ ಕಳಿಸ್ತಾರೆ ನಿಮಗೆ, ಈ ಥರ ಅಪ್ಲೈ ಮಾಡಿ ಅಂತ ಅಂದ್ಬಿಟ್ಟು. ಸೊ ವೈ ಟಿ ಆ್ಯಪಲ್ಲಿ ನೀವೆಲ್ಲನೂ ನೋಡ್ಕೋಬೋದು. ಡಾಲರ್ ಸಿಂಬಲ್ ಇರುತ್ತಲ್ಲ, ಸೊ ಅಲ್ಲಿ ನೀವು ನೋಡ್ಕೊಬೋದು, ಅಪ್ಲೈ ಅಂತ ಇರುತ್ತೆ. ಅಪ್ಲೈ ಮಾಡಿದ ನಂತರ ಆ್ಯಡ್ಸ್ ರನ್ ಆಗುತ್ತೆ. ಆ್ಯಡ್ಸ್ ರನ್ ಆಗಿ ಅದು ಹತ್ತು ಡಾಲರ್ನ ಕಂಪ್ಲೀಟ್ ಆಗಬೇಕು, ಅಥವಾ ಎಂಟು ಡಾಲರ್ಗೆ ಕೆಲವ್ರಿಗೆ ಬಂದಿರೋದಿದೆ. ಸೊ ನಂದು ಎಂಟು ಡಾಲರು ಕಂಪ್ಲೀಟ್ ಆದಮೇಲೆ ಬಂದಿದ್ದು. ಎಂಟು ಡಾಲರ್ ಕಂಪ್ಲೀಟ್ ಆದಮೇಲೆ ಅಥವಾ ಹತ್ತು ಡಾಲರ್ ಕಂಪ್ಲೀಟ್ ಆದಮೇಲೆ ನಿಮಗೆ ವೆರಿಫಿಕೇಷನ್ ಬರುತ್ತೆ. ಯಾವುದು ಅಂದರೆ ಐಡೆಂಟಿಟಿ ವೆರಿಫಿಕೇಷನ್ ಬರುತ್ತೆ. ಅದನ್ನು ಅಪ್ರೂವ್ ಆಯಿತು ಅಂತಂದರೆ ಅದರಲ್ಲಿ ಏನೇನು ಐಡೆಂಟಿಫಿ ಐಡೆಂಟಿಟಿ ವೆರಿಫಿಕೇಷನ್ ಅಂತ ಅಂದರೆ, ಇಲ್ಲ PAN card, I D card ಹಾಕ್ಬೋದು, ಅಂದರೆ ವೋಟರ್ I D, ಆನಂತರ ಡಿ ಎಲ್ಲು, ಪಾಸ್ಪೋರ್ಟು ಈ ರೀತಿ ಇದೆ. ಆಧಾರ್ ಕಾರ್ಡೆಲ್ಲ ಇರೋದು ಅದರಲ್ಲಿಲ್ಲ. ಸೊ ಅದನ್ನು ಹಾಕಿ ಗೌರ್ನಮೆಂಟ್ ಪ್ರೂಫು, ನಮ್ಮ ಅಡ್ರೆಸ್ಸು ಮತ್ತು ನಾವೇ ಅದನ್ನು ನಡೆಸ್ತಾ ಇರೋದು ಅನ್ನೋದಕ್ಕೆ ಒಂದು ಸಾಕ್ಷಿಗೆ <laughs> ಯೂಟ್ಯೂಬರು ಕೇಳೋದು. ಸೊ ಗೌರ್ನಮೆಂಟ್ ನಮ್ಮ ಲೋಕಲ್, ನಮ್ಮ ಲೋಕಲ್ ಅನ್ನೋದಕ್ಕಿಂತ ನಮ್ಮ ಇಂಡಿಯನ್ ಗೌರ್ನಮೆಂಟು ಎಸ್ಪೆಷಲಿ ನಾವು ಎಲಿಜಿಬಲ್ ಕಂಟ್ರಿನಲ್ಲಿ ವಾಸ ಮಾಡ್ತಾ ಇರಬೇಕು. ಅನಂತರ ಇದೆಲ್ಲ ಪ್ರೋಸೆಸ್ ಆದಮೇಲೆ ಐಡೆಂಟಿಟಿ ವೆರಿಫಿಕೇಷನ್ ಆಗಿದ ತಕ್ಷಣ ಹಾಗೆ ಟ್ಯಾಕ್ಸ್ ಫಾರ್ಮ್ನ ಸಹ ಫಿಲ್ ಮಾಡಬೇಕು. ನಮ್ಮ ಇಂಡಿಯಾದಲ್ಲಿ ನೋಡಿದ್ರೆ ಯಾವುದೇ ರೀತಿ ಟ್ಯಾಕ್ಸ್ನ ನಾವು ಕಟ್ ಮಾಡ್ಕೊಳ್ಳೋ ಸಾರಿ ಅವರು ಕಟ್ ಮಾಡ್ಕೊಳ್ಳೋದಿಲ್ಲ. ಹೊರ್ಗಡೆ ಅಂದರೆ ಫಾರಿನರ್ಸ್ ಯಾರಾದರೂ ನೋಡ್ತಾರೆ ಅಂತಂದರೆ ಇಷ್ಟು ಪರ್ಸೆಂಟ್ ಅಂತ ಟ್ಯಾಕ್ಸ್ ಕಟ್ ಆಗುತ್ತೆ. ಅದನ್ನು ನಾವು ಫಿಲ್ ಮಾಡಬೇಕಾಗತ್ತೆ, ಎಷ್ಟೆಷ್ಟು ಪರ್ಸೆಂಟ್ ಅಂತ ಅಂದ್ಬಿಟ್ಟು. ಸೊ ನೀವು ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ರೆ how to fill tax ಅಂತ ಕ ನೀವು ಸರ್ಚ್ ಮಾಡಿದ್ರೆ ಆಲ್ಮೋಸ್ಟ್ ಎಲ್ಲರೂ ವಿಡಿಯೋ ಮಾಡಿ ಹಾಕಿರ್ತಾರೆ. ಅದನ್ನು ನೀವು ನೋಡ್ ನೋಡಿಕೊಂಡು ಹುಷಾರಾಗಿ ಫಿಲ್ ಮಾಡಬೇಕು. ನಾವು ಇವಾಗ ಡಾಕ್ಯುಮೆಂಟಲ್ಲಿ ನಾವು ಪವಿತ್ರ ಎ ಆರ್ ಅಂತ ಕೊಟ್ಟಿದ್ದೀನಿ, Pavithra space A space R ಅಂತ ಕೊಟ್ಟಿರ್ತೀನಿ ಅಂತ ಇಟ್ಕೊಳ್ಳಿ. ಸೊ ಅದೇ ರೀತಿ ನಾವು ಫಿಲ್ ಮಾಡಬೇಕಾಗತ್ತೆ. ಯಾ ಯಾವುದೇ ರೀತಿ ಎಲ್ಲೂ ಒಂದು ಸ್ಪೇಸು ಅಥವಾ ಒಂದು ಸ್ಪೆಲ್ಲಿಂಗು ಯಾವುದೇ ರೀತಿ ಮಿಸ್ಟೇಕ್ ಆಗಬಾರ್ದು, ಆ ರೀತಿ ನೋಡ್ಕೋಬೇಕಾಗತ್ತೆ. ಅನಂತರ ಇದೆಲ್ಲ ಮಾಡಿದ ನಂತರ ಸೊ ಐಡೆಂಟಿ ಐಡೆಂಟಿಟಿ ವೆರಿಫಿಕೇಷನ್ ಆಗಿದ ತಕ್ಷಣ ನಾನು ಹೇಳ್ದಾಗೆ ಡಾಲರ್ ಕಂಪ್ಲೀಟ್ ಆಗಿದ ತಕ್ಷಣ ನಮಗೆ ಗೂಗಲಲ್ಲಿ AdSense ಪಿನ್ ಕಳಿಸ್ತಾರೆ. ಅದು ಬಂದು ಏನಕ್ಕೆ ಅಂದರೆ ಅಡ್ರೆಸ್ ವೆರಿಫಿಕೇಷನ್ ಮಾಡೋದಕ್ಕೋಸ್ಕರ. ಸೊ ಈ ಪಿನ್ನನ್ನು ನಾವು ಅಲ್ಲಿ ಹಾಕಬೇಕಾಗತ್ತೆ. ಸೊ ನಾವು ಗೂಗಲ್ AdSense ಅಕೌಂಟ್ಗೆ ಹೋಗಿ ಹಾಕಬೇಕಾಗತ್ತೆ. ಅನಂತರ ಅದಾದಮೇಲೆ ಬ್ಯಾಂಕ್ ಲಿಂಕ್ ಕೇಳುತ್ತೆ, ಬ್ಯಾಂಕ್ ಅಕೌಂಟ್ ಲಿಂಕ್ ಕೇಳುತ್ತೆ. ಸೊ ನಾವು ಅದನ್ನು ಹಾಕಿದ ನಂತರ ಮುಗೀತು. ಫೈನಲಿ ನಾವು ಯೂಟ್ಯೂಬಿಂದ ಅರ್ನ್ ಮಾಡ್ಬೋದು. ಅದು ನಮಗೆ ಪೇಮೆಂಟ್ ಯಾವಾಗ ಆಗುತ್ತೆ ಅಂತ ಕೇಳ್ತಾರೆ. ಪೇಮೆಂಟ್ ಬಂದು ಬಂದುಬಿಟ್ಟು ನಮಗೆ ten sorry hundred dollars complete ಆದಮೇಲೆ ನಮ್ಮ ಅಕೌಂಟ್ಗೆ ಬರುವಂಥದ್ದು. ನೀವು ಯಾವಾಗಾದರೂ ಮಾಡ್ಕೋಬೋದು.
ಇಲ್ಲ ವಿತಿನ್ ಒನ್ ಡೇನಲ್ಲಿ ಮಾಡ್ಕೋಬೋದು, ಒನ್ ಇಯರ್ ತೊಗೋಬೋದು, ಅಥವಾ six month, three months, one month ಈ ರೀತಿ ತೊಗೊಳ್ಳುತ್ತೆ. ನಮ್ಮ ವಿಡಿಯೋ ಹೋಗೋದ್ರ ಮೇಲೆ, ಅಂದರೆ ವ್ಯೂಸ್ ಮೇಲೆ ಡಿಪೆಂಡ್ಸ್ ಅಪಾನ್ ಇದು ಬಂದು ಡಾಲರ್ಸ್ ಕಂಪ್ಲೀಟ್ ಆಗುತ್ತೆ. ಇಷ್ಟೇ ಕೊಡ್ತಾರೆ, ಹೀಗೆ ಕೊಡ್ತಾರೆ ಅಂತ ಹೇಳೋಕ್ಕಾಗೋದಿಲ್ಲ, ಓಕೆನಾ? ಇಷ್ಟು ಪ್ರೋಸೆಸ್ ಇರುತ್ತೆ. ತುಂಬಾ ಕಷ್ಟಪಟ್ಟು ಈ ಲೆವೆಲಿಗೆ ಬಂದಿದ್ದೀನಿ ಅಂದರೆ ಏನೋ ಒಂಥರ ನನಗೆ ಪ್ರೌಡ್ ಮೂಮೆಂಟ್ ಆಗ್ತಿದೆ. ಈ ಒಂದು ಸಂದರ್ಭಕ್ಕೋಸ್ಕರ ನಾನು ತುಂಬಾ ವೆಯ್ಟ್ ಮಾಡ್ತಿದ್ದೆ. I am happy seriously. ಯಾರ್ಯಾರು ಸಪೋರ್ಟ್ ಮಾಡಿದ್ರ ಎಲ್ರಿಗೂ ನಾನು ಹೃತ್ಪೂರ್ವಕವಾಗಿ ಧನ್ಯವಾದನ ತಿಳಿಸ್ತಾ ಇದ್ದೀನಿ. ಡೈರೆಕ್ಟ್ ಆಗ್ಬೋದು, ಇಂಡೈರೆಕ್ಟ್ ಆಗ್ಬೋದು, ಎಲ್ರಿಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. Thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಬನ್ನಿ, ಇದನ್ನು ಆವಾಗಲೇ ಹೇಳಿದೆ, ಇದನ್ನು ಏನು ಓಪನ್ ಮಾಡೋಣ ಅಂದ್ಬಿಟ್ಟು, ಸೊ ಮಾಡಿಲ್ಲ. ಅದ್ರ ಬಗ್ಗೆನೇ ಸ್ವಲ್ಪ ಹೇಳಿದೆ ಡೀಟೇಲ್ಸು, ಓಕೆನಾ? ಬನ್ನಿ ಈಗ ರಿಮೂವ್ ಮಾಡೋಣ. ಎಡ್ಜಸ್ ಇಲ್ಲಿ ಕೊಟ್ಟಿರ್ತಾರೆ, ಎಡ್ಜಸ್ ರಿಮೂವ್ ರಿಮೂವ್ ಮಾಡ್ಬೋದು ಅಂತ. ಸೊ ಮಾಡೋಣ. I am happy seriously. ನಿಮಗೆ ಇದೊಂದು ಏನು ಹೇಳ್ತಾರೆ, ಇದೊಂದು ಸ್ಟೇಜ್ ನೀವು ದಾಟ್ಬಿಟ್ರಿ ಅಂತಂದರೆ ಸೀರಿಯಸ್ಲಿ ನೀವು ಆರಾಮಾಗಿ ಯೂಟ್ಯೂಬಿಂದ ಅರ್ನ್ ಮಾಡ್ಬೋದು. ಅಂದರೆ ಪ್ರಾಂಪ್ಟಾಗಿ ಹಾನೆಸ್ಟಾಗಿ ಮಾಡಿ, ಇವತ್ತೆಲ್ಲ ನಾಳೆ ಸಕ್ಸಸ್ ಅನ್ನೋದು ಸಿಕ್ಕೇ ಸಿಗುತ್ತೆ. ಅದಕ್ಕೆ ನಾನೇ ಉದಾಹರಣೆ. ನೋಡಿ, ನಮ್ಮ ಮನೆಯವರಂತೂ ರೇಗಿಸ್ತಾನೆ ಇದ್ದರು, ಅದರಿಂದ ಏನೂ ಬರೋದಿಲ್ಲ, ಏನಿಲ್ಲ, ಸುಮ್ಮನೆ ಮಾಡ್ತಿದ್ಯಾ ವಿಡಿಯೋಸ್ ಅಂತ. ಬಟ್ ನಾನು ಕಂಟಿನ್ಯೂಸ್ ಆಗಿ ಹಾಕಿ ಮಾಡಿದರೆ ಆಗ್ತಿತ್ತೇನೋ, ಬಟ್ ನನಗೆ ಯಾರೂ ಅಷ್ಟು ಸಪೋರ್ಟ್ ಇಲ್ಲ, ಫೋನ್ಗಳು ಸರಿ ಇಲ್ಲ, ಅದರಿಂದ ಒಂದು ಸ್ವಲ್ಪ ಸ್ವಲ್ಪ ದಿನ ತೊಂದರೆನೇ ಅಲ್ವಾ, ಬೆಟ್ಟ ಹತ್ತುವಾಗ ಆಲ್ಮೋಸ್ಟ್ ತೊಂದರೆನೇ. ಓ ಮೈ ಗಾಡ್, ಓಪನ್ ಮಾಡ್ತಾ ಇದ್ದೀನಿ. ಗಾಡ್, ಆಹ್ ನೋಡಿ, ಇವಾಗ ಪಿನ್ ಅಂತ ಇದೆ. ಸೊ ನಾನು ಅದನ್ನು ಶೋ ಮಾಡ್ತಿಲ್ಲ, ಶೋ ಮಾಡಬಾರ್ದು. ಈ ರೀತಿ ಬಂದಿರುತ್ತೆ ಒಳಗಡೆ. ನೋಡಿ, ಇಲ್ಲಿ ಅದು ಇನ್ಸ್ಟ್ರಕ್ಷನ್ ಎಲ್ಲ ಕೊಟ್ಟಿರ್ತಾರೆ ಹೇಗೆ ಹೇಗೆ ನಾವು ಫಿಲ್ ಮಾಡ್ಕೋಬೇಕು ಅಂದ್ಬಿಟ್ಟು. Okay, oh my god, I am so happy, thank God. ಈ ಒಂದಕ್ಕೋಸ್ಕರ ನಾನು ಇಷ್ಟು ದಿನ ವೆಯ್ಟ್ ಮಾಡಿದೆ. Thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಓಕೆನಾ? ಇದಕ್ಕೆ ಮೇಲೆ ಸಾಕಷ್ಟು ವಿಡಿಯೋಸ್ ಬರುತ್ತೆ, ಸೊ ನೋಡಿ, ಎಂಜಾಯ್ ಮಾಡಿ. ಹಾಗೆ ಇನ್ಫಾರ್ಮೇಷನ್ ಬ್ಲಾಗ್ಸು ಮತ್ತು ಡೈಲಿ ವ್ಲಾಗ್ಸ್ ಆಗ್ಬೋದು, ಕುಕ್ಕಿಂಗ್ ಆಗ್ಬೋದು, ಎಲ್ಲ ರೀತಿಯೂ ನನ್ನ ಚಾನಲಲ್ಲಿ ಸಿಗುತ್ತೆ, ಸರಿನಾ? ಇನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡಿ. ಹೀಗೆ ಸಪೋರ್ಟ್ ಮಾಡ್ತಾರೆ ಅಂತ ಕೇಳ್ಕೊತೀನಿ. ಯಾರಿಗೆಲ್ಲ ಸಪೋರ್ಟ್ ಬೇಕು ದಯವಿಟ್ಟು ನೀವು ಬಂದು ನನಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾನು ರಿಟರ್ನ್ ಸಬ್ಸ್ಕ್ರೈಬ್ ಮಾಡ್ತೀನಿ ನಿಮಗೆ. ಎಲ್ರೂ ಹೀಗೆ ಬೆಳಿಬೇಕು, ಎಲ್ಲರೂ ಒಂದು ಸ್ಟೇಜಿಗೆ ಬಂದು ಚೆನ್ನಾಗಿರ್ಬೇಕಂತಲೇ ನನ್ನ ಮನಸ್ಸಲ್ಲಿರೋದು. ಎಲ್ರಿಗೂ ಈ ಒಂದು ಸಂದರ್ಭದಲ್ಲಿ ಕೃಷ್ಣನ ಹತ್ರ ಮತ್ತು ರಾಯರ ಹತ್ರ ಕೇಳ್ಕೊಳ್ಳೋದಿಷ್ಟೇ, ಆ ನರಸಿಂಹಸ್ವಾಮಿ ಹತ್ರ ಎಲ್ರಿಗೂ ಒಳ್ಳೇದಾಗಲಿ, ಹೀಗೆ ಮಾನಿಟೈಸೇಷನ್ ಆಗಿ ಎಲ್ಲರೂ ಅರ್ನ್ ಮಾಡಿ ಅವ್ರವ್ರ ಲೈಫಲ್ಲಿ ಚೆನ್ನಾಗಿರಿ ಅಂತಲೇ ಕೇಳ್ಕೊತೀನಿ. Thank you so much. ಇಲ್ಲಿವರೆಗೂ ಏನು ಆ್ಯಡ್ಸೆನ್ಸ್ ಬಗ್ಗೆ ನಾನು ಹೇಳ್ದಂಥ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅನ್ಕೊತೀನಿ. ಅಂದರೆ ಏನಿಲ್ಲ, ಸುಮ್ಮನೆ ಜಸ್ಟ್ ಸಿಂಪಲಾಗಿ ನಾನೊಂದು ಮಾಹಿತಿ ಕೊಟ್ಟಿದ್ದೀನಿ. ಅನಂತರ ನಾನು ಈ ಖುಷಿ ವಿಷಯನ ಹಂಚ್ಕೋಬೇಕನ್ನೋದಕ್ಕೋಸ್ಕರ ನಾನು ಮಾಡಿದ್ದಷ್ಟೇ, ಓಕೆನಾ? Thank you so much ಎಲ್ರಿಗೂ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ, ಅಲ್ಲಿವರೆಗೂ ಕಾಯ್ತಾ ಇರಿ. Stay tune, love you all. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you so much.